Hassan ಜಿಲ್ಲೆಯಲ್ಲಿ ಹೆಚ್ಚಾಗ್ತಾನೆ ಇದೆ ಹೃದಯಾಘಾತ. ಜಿಲ್ಲೆಯಲ್ಲಿ heart attack ಗೆ ಮತ್ತೊಂದು ಬಲಿಯಾಗಿದೆ. 37 ವರ್ಷದ ಗೋವಿಂದ ಎಂಬಾತ heart attack ಗೆ ಸಾವನ್ನಪ್ಪಿದ್ದಾರೆ. ಏನಾಗ್ತಾ ಇದೆ ಹಾಸನ ಜಿಲ್ಲೆಯಲ್ಲಿ? ಯಾಕಂದ್ರೆ ಹಾಸನ ಜಿಲ್ಲೆಯಲ್ಲಿ ಹೆಚ್ಚಾಗ್ತಾನೆ ಇದೆ ಹೃದಯಾಘಾತ. ಜಿಲ್ಲೆಯಲ್ಲಿ heart attack ಗೆ ಮತ್ತೊಂದು ಬಲಿಯಾಗಿದೆ. 37 ವರ್ಷದ ಗೋವಿಂದ ಎಂಬಾತ heart attack ಗೆ ಸಾವನ್ನಪ್ಪಿದ್ದಾರೆ. ಹಾಸನದ ಸಿದ್ದೇಶ್ವರ ನಗರದಲ್ಲಿ ಈ ಸಾವಾಗಿರೋದು. ಆಟೋ ಚಾಲಕನಾಗಿದ್ದಂಥ ಗೋವಿಂದ ಆಟೋವನ್ನ ಚಲಾಯಿಸ್ತಿರುವಂತಹ ಹೊತ್ತಿನಲ್ಲೇ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಕೂಡಲೇ ಆಟೋವನ್ನ ಚಲಾಯಿಸಿಕೊಂಡು ಜಿಲ್ಲಾಸ್ಪತ್ರೆಗೆ ಆತ ತೆರಳುತ್ತಾರೆ ಗೋವಿಂದನ್ನವರು. ಗೋವಿಂದ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಒಂದೇ ತಿಂಗಳ ಅಂತರದಲ್ಲಿ ಹೃದಯಾಘಾತಕ್ಕೆ 17 ಮಂದಿ ಈಗ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಏನಾಗ್ತಿದೆ? ಯಾಕೆ ಈ ರೀತಿಯಾಗಿ ಸರಣಿ ಸರಣಿ ಸಾವುಗಳು ನಡೀತಾ ಇದೆ? ನಿಜಕ್ಕೂ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿನ್ನೆಯಷ್ಟೇ ಈ ಬಗ್ಗೆ ನಾವು ವಿಸ್ತಾರವಾಗಿ ಸುದ್ದಿಯನ್ನ ಬಿತ್ತರಿಸಿದ್ವಿ, ಏನಾಗ್ತಿದೆ, ಏನು ಕಾರಣಗಳೇನು ಅನ್ನೋದು. ಅದರ ಬೆನ್ನಲ್ಲೇ ಈಗ ಹಾಸನದಲ್ಲಿ ಮತ್ತೊಂದು ಸಾವಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಚೇತನ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಹಾಸನ ಯಾವಾಗ ಈ ಘಟನೆ ಆಗಿರೋದು? ಸದ್ಯ ಮೃತಪಟ್ಟಿರುವಂತಹ ಗೋವಿಂದ್ ಅವರಿಗೆ ಈ ಹಿಂದೆ ಏನಾದರೂ ಹೃದಯ ಸಂಬಂಧಿ ಕಾಯಿಲೆಗಳು ಇತ್ತಾ? ಸದ್ಯ ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಬಗ್ಗೆ?
ಎಸ್ ಅಖಿಲೇಶ್, ಹಾಸನದಲ್ಲಿ ದಿನೇ ದಿನೇ ಹೃದಯಾಘಾತ ಪ್ರಕರಣಗಳು ಹೆಚ್ಚುತ್ತಾನೆ ಹೋಗ್ತಾ ಇದೆ. ಅದರಲ್ಲೂ ಹದಿಹರೆಯದ ವಯಸ್ಸಿನಂತವ್ರಿಗೆ ಈ ಹೃದಯಾಘಾತ ನಿಜವಾಗ್ಲೂ ಶಾಕ್ ನೀಡ್ತಿದೆ. ಅದರಂತೆ ಇವತ್ತು ಕೂಡ ಹೃದಯಾಘಾತ ಮುಂದುವರಿತಾನೆ ಇದೆ ಹಾಸನ ಜಿಲ್ಲೆಯಲ್ಲಿ. ಅದರಲ್ಲಿ ಗೋವಿಂದ ಅಂತ 37 ವರ್ಷದ ಈ ವ್ಯಕ್ತಿ ಆಟೋವನ್ನ ಚಲಾವಣೆ ಮಾಡ್ಕೊಂಡು ಇರ್ತಾರೆ. ಇವರಿಗೆ ಹೃದಯಾಘಾತದಿಂದ ಸಾವನ್ನಪ್ಪಿರ ಅಂತದ್ದು. ಇವರು ಸಿದ್ದೇಶ್ವರ ನಗರದಲ್ಲಿ ಆಟೋ ಚಾಲಕನಾಗಿದ್ದಂತ ಗೋವಿಂದ ಇಂದು ಬೆಳಗ್ಗೆ 7 ಗಂಟೆ ಸಮಯದಲ್ಲಿ ಆಟೋ ಚಲಾಯಿಸುವಾಗ ಹಠಾತ್ ಎದೆ ನೋವು ಕಾಣಿಸ್ಕೊಂಡಿದೆ. ನಂತರದಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸಾಗಿಸಿದ್ರು ಕೂಡ ಅಷ್ಟೊತ್ತಿಗಾಗ್ಲೇ ಅವರಿಗೆ ಜೀವ ಹೋಗಿರ ಅಂತದ್ದು ಅಖಿಲೇಶ್.
ಜೊತೆಯಲ್ಲಿ ಅಂತಂದ್ರೆ ಆಟೋ ಓಡಿಸ್ತಿರೋ ಸಂದರ್ಭದಲ್ಲಿ ಅವ್ರ ಜೊತೆ ಬೇರೆ ಪ್ಯಾಸೆಂಜರ್ ಇದ್ರ, ಅವರು ಮಾತ್ರ ಇದ್ರ ಏನು ಅಂತ?
ಇನ್ನು ಸಮಯ 7 ಗಂಟೆ ಆಗಿರೋದ್ರಿಂದ ಅವರು ಆಗಷ್ಟೇ ಇನ್ನೂ ಬಂದಿರ್ತಾರೆ. ಅಂದ್ರೆ ಆಟೋ ಚಲಾವಣೆಗೋಸ್ಕರ ಬಂದಿರ್ತಾರೆ. ಆ ಸಮಯದಲ್ಲಿ ಅವ್ರಿಗೆ ಹಠಾತ್ ಎದೆನೋವು ಕಾಣಿಸ್ಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಅಲ್ಲಿ ಏನು ಸ್ಥಳೀಯರಿರ್ತಾರೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಿದ್ರು ಕೂಡ ಅವ್ರಿಗೆ ಆ ಚಿಕಿತ್ಸೆಗೆ ಅವರು ಸ್ಪಂದಿಸದೆ ಅವರು ಈ ಹೃದಯಾಘಾತಕ್ಕೆ ಬಲಿಯಾಗಿರೋ ಅಂತದ್ದು.
ಎಸ್, ಧನ್ಯವಾದಗಳು ಚೇತನ್ ತಮ್ಮೆಲ್ಲ ಮಾಹಿತಿಗೆ.
ಈ ಸದ್ಯ ನಾವು ಇಷ್ಟೊತ್ತು ಹೇಳ್ತಾ ಇದ್ವಿ, ನಟಿ ಶೆಫಾಲಿ ಅವರು ಕಾರ್ಡಿಯಕ್ ಅರೆಸ್ಟ್ನಿಂದ ಮೃತಪಟ್ಟಿದ್ರು, ಏನೇನು ಆಯಿತು ಅನ್ನೋದು. ಅದರ ಬೆನ್ನಲ್ಲೇ ಹಾಸನದಲ್ಲಿ ಸರಣಿ ಸರಣಿಯಾಗಿ ಹೃದಯಾಘಾತಕ್ಕೆ, ಅದು ಕೂಡ ಸುಮಾರು 20ರಿಂದ 40 ವಯಸ್ಸಿನಲ್ಲೇ ಅತಿ ಹೆಚ್ಚು ಜನ ಮೃತಪಡ್ತಿದ್ದಾರೆ. ಇವತ್ತು ಕೂಡ ಆಟೋವನ್ನ ಚಲಾಯಿಸಿಕೊಂಡು ಅವರೇ ಯಾವಾಗ ಎದೆನೋವು ಕಾಣಿಸ್ಕೊಳ್ಳುತ್ತೆ ದಿಢೀರಂತ ಆಸ್ಪತ್ರೆಗೆ ಹೋಗ್ತಾರೆ ಗೋವಿಂದ್ ಅನ್ನೋರು. ಆದರೆ ಗೋವಿಂದ ಆಸ್ಪತ್ರೆಗೆ ಹೋಗ್ತಿದ್ದಂತೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಸಿದ್ದೇಶ್ವರ ನಗರದಲ್ಲಿ ಅವರು ವಾಸ ಮಾಡ್ತಾ ಇದ್ರಂತೆ. ಒಟ್ಟಿನಲ್ಲಿ ಈಗ ಹಾಸನಕ್ಕೆ ಏನಾಗ್ತಿದೆ, ಏನ್ ಪ್ರಮುಖ ಕಾರಣ, ಎಲ್ಲವೂ ಕೂಡ ಎಲ್ಲರೂ ಯಂಗ್ ಏಜ್ನವರು. 25ನೇ ತಾರೀಕು ಬಹಳ ಪ್ರಮುಖವಾಗಲಿ ಯೋಗೇಶನವರು ಮೃತಪಡ್ತಾರೆ. ಅದಾದ್ಮೇಲೆ ಮತ್ತೆ ಮತ್ತೆ ಹಾಸನ ಜಿಲ್ಲೆಯಲ್ಲೇ ಕೂಡ ಈ ರೀತಿಯಾಗಿ ಸರಣಿ ಸರಣಿ ಸಾವಾಗ್ತಿರೋದಕ್ಕೆ ಏನು ಕಾರಣ? ಯಾಕಂದ್ರೆ 21ನೇ ತಾರೀಕು ಕಿಕ್ಕೇರಿ ಮೂಲದ ಚೇತನ್ಗೆ ಹೃದಯಾಘಾತ ಆಗುತ್ತೆ. ಅದಾದ್ಮೇಲೆ ಮತ್ತೆ ಮತ್ತೆ ಇಂಥದ್ದೇ ಪ್ರಕರಣಗಳು ಮುಗೀತು ಅಂತ ನೋಡ್ತಾ ಇದ್ರೆ ಇಲ್ಲ, ಮತ್ತೆ ಮತ್ತೆ ಹೆಚ್ಚಾಗ್ತಾನೆ ಇತ್ತು.